ನಾಪೋಕ್ಲುವಿನ ಇಂದಿರಾನಗರದಲ್ಲಿ 10 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ವಿವೇಕಾನಂದ ಸಂಘದ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭ ವಿವೇಕಾನಂದ ಸಂಘದ ಖಜಾಂಚಿ ಜಲೇಂದ್ರ ಮಾತನಾಡಿ, ಕಳೆದ ಕೆಲವು ವರ್ಷಗಳಿಂದ ನಮ್ಮ ಸಂಘಕ್ಕೆ ಸಮುದಾಯ ಭವನ ನಿರ್ಮಿಸಿಕೊಡಬೇಕೆಂದು ಈ ಹಿಂದಿನ ಶಾಸಕರಲ್ಲಿ ಮನವಿ ಮಾಡಲಾಗಿತ್ತು. ಆದರೆ ಯಾವುದೇ ಸ್ಪಂದನೆ ಸಿಗಲಿಲ್ಲ. ಕಳೆದ ವರ್ಷ ಶಾಸಕ ಪೊನ್ನಣ್ಣ ಅವರಲ್ಲಿ ಸಮುದಾಯ ಭವನ ನಿರ್ಮಿಸಿಕೊಡಬೇಕೆಂದು ಮನವಿ ಸಲ್ಲಿಸಿದ್ದೆವು. ಇದಕ್ಕೆ ಸ್ಪಂದಿಸಿದ ಶಾಸಕರು 10 ಲಕ್ಷ ರು ಅನುದಾನವನ್ನು ನೀಡಿ ಸಮುದಾಯ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಶಾಸಕರ ಸ್ಪಂದನೆಗೆ ವಿವೇಕಾನಂದ ಸಂಘದ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಒಂದು ಕಳೆದ ವರ್ಷದಿಂದ ನಮ್ಮ ಈ ಶಾಸಕರು, ಕಾನೂನು ಸಚಿವರಾದಂಥ ನಮ್ಮ ಶಾಸಕರು ಅವರು ಗೆದ್ದು ಬಂದ ಮೇಲೆಗೆ ನಮಗೆ ಒಪ್ಪಿಕೊಂಡರು, ಮಾಡಿಕೊಡ್ತೀವಿ ಅಂತ. ಅದೇ ಪ್ರಕಾರವಾಗಿ ಅವರು ಈ ಮಧ್ಯದಲ್ಲಿ ಮಕ್ಕಿ ದೇವಸ್ಥಾನಕ್ಕೆ ಬಂದಾಗ ಆ ಒಂದು ಕಾಮಗಾರಿ ಯೋಜನೆಯಲ್ಲಿ ನಮಗೆ 10 ಲಕ್ಷ ರೂಪಾಯಿ ಯೋಜನೆಯನ್ನು ನಮ್ಮ ಈ ಒಂದು ಸಮುದಾಯ ಭವನಕ್ಕೆ ಅನುದಾನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ವಿವೇಕಾನಂದ ಸಂಘದ ವತಿಯಿಂದ ಹಾಗೂ ನಮ್ಮೆಲ್ಲರ ಸದಸ್ಯರ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಅವರಿಗೆ ಮುಂದಿನ ವರ್ಷ, ಮುಂದಿನ ಸಾಲದಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ನಮ್ಮ ನಾಪೋಕ್ಲು ನಾಡಿಗೆ, ಸುತ್ತಮುತ್ತ ನಾಲ್ಕು ನಾಡಿಗೆ ಕೆಲಸ ಮಾಡಲು ನಮ್ಮ ಸತ್ಯ ಗ್ರಾಮ ದೇವತೆಗಳಾದಂಥ ವಕ್ಕಿ ಶಾಸ್ತಾವು, ಈ ಊರಿನ ಗ್ರಾಮದೇವರು ಎಲ್ಲರೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ನಾನು ಆ ದೇವರಲ್ಲಿ ನಾನು ಪ್ರಾರ್ಥಿಸಿಕೊಳ್ತಿದ್ದೀನಿ. ಅದೇ ರೀತಿ ನಮಗೆ ಈ ಒಂದು ಸಮುದಾಯ ಭವನ 10 ಲಕ್ಷ ರೂಪಾಯಿಗೆ ಮಂಜೂರು ಮಾಡಿದ್ದಾರೆ. ಈ ಸಮುದಾಯ ಭವನ ಸೀಟಿನಿಂದ ಆಗಿದ್ದು.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾವತಿ, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್, ಪಂಚಾಯತ್ ಸದಸ್ಯರಾದ ಅರುಣ್ ಬೇಬಾ, ವಿವೇಕಾನಂದ ಸಂಘದ ಉಪಾಧ್ಯಕ್ಷ ಶಶಿ ಸೇರಿದಂತೆ ಸಂಘದ ಸದಸ್ಯರು, ಪಕ್ಷದ ಪ್ರಮುಖರು ಹಾಜರಿದ್ದರು. ಪೂಜಾ ವಿಧಿ ವಿಧಾನಗಳನ್ನು ಅರ್ಚಕರಾದ ಮಕ್ಕಿ ದಿವಾಕರ್ ನೆರವೇರಿಸಿಕೊಟ್ಟರು. ಬಳಿಕ ನಾಪೋಕ್ಲು ಬಳಿಯ ಪಾರಾಣೆ ಕೊಣಂಜಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೈಕಾಡು ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಆಟದ ಮೈದಾನದ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಪೊನ್ನಣ್ಣ ಕಾಮಗಾರಿಯ ಪ್ರಗತಿಯನ್ನು ವೀಕ್ಷಿಸಿದರಲ್ಲದೆ ಮೈದಾನದ ಮುಂದಿನ ರೂಪುರೇಷೆಗಳ ಬಗ್ಗೆ ಚರ್ಚಿಸಿ ಹಲವು ಸಲಹೆ ಮಾರ್ಗದರ್ಶನವನ್ನು ನೀಡಿದರು. ಈ ಸಂದರ್ಭ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷ ಬೊಳ್ಳಂಡ ಶರೀನ್, ಪಕ್ಷದ ಪ್ರಮುಖರಾದ ಕಲಿಯಂಡ ಸಂಪನ್ ಅಯ್ಯಪ್ಪ, ಬೊಳ್ಳಂಡ ರೋಷನ್ ಸೇರಿದಂತೆ ಗ್ರಾಮದ ಮತ್ತಿತರ ಪ್ರಮುಖರು ಹಾಜರಿದ್ದರು.